yakshagana ದ ಕಂಪನ್ನು ವಿದೇಶದ 54 ದೇಶದಲ್ಲಿ ಪಸರಿಸಿ ತನ್ನ ಹಾವಭಾವ ನರ್ತನದಿಂದ ಎಲ್ಲರ ಮನ ಸೂರೆಗೊಂಡ ಸರ್ವರಲ್ಲಿ ಉತ್ತಮರಾದ yakshagana ದಲ್ಲಿ 53 ವರ್ಷ ಸೇವೆ ಸಲ್ಲಿಸಿ ತನ್ನ 70ನೇ ವಯಸ್ಸಿನಲ್ಲೂ yakshagana ದ ನಂಟು ಬಿಡದ yakshagana ಕಲಾವಿದನ ಕತೆ ಇದು. ಬ್ರಹ್ಮಾವರದಿಂದ ಕುಂದಾಪುರದ ಕಡೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮುಂದುವರಿದರೆ ಉಪ್ಪಿನಕೋಟೆಯಲ್ಲಿ ಎಡಕ್ಕೆ ತಿರುಗಿ ಮುಂದುವರಿದರೆ ಸಾಲಿಕೇರಿ ಸಿಗುತ್ತದೆ. ಅಲ್ಲಿರುವ ವೀರಭದ್ರ ದುರ್ಗಾಪರಮೇಶ್ವರಿ ದೇವಸ್ಥಾನದ ಬಲಬದಿಯ ಪಕ್ಕದ ರಸ್ತೆಯಲ್ಲಿ ಮುಂದುವರಿದರೆ ರಾಷ್ಟ್ರ ಪ್ರಶಸ್ತಿ ಮುಡಿಗೇರಿಸಿಕೊಂಡ harady ರಾಮಗಾಣಿಗರ ಮನೆ ಸಿಗುತ್ತದೆ. ಅಲ್ಲೇ ಮುಂದುವರಿದರೆ ಅಶ್ವತ್ಥನ ಕಟ್ಟೆ ಸಿಗುವುದು. ಅಲ್ಲಿ ಎಡಕ್ಕೆ ತಿರುಗಿ ಮುಂದುವರಿದರೆ ಹಾರಾಡಿ Sarvothama ಗಾಣಿಗರ ಮನೆ ಸಿಗುತ್ತದೆ. ಹಾರಾಡಿ ಸರ್ವಣ್ಣ ಎಂದೇ ಖ್ಯಾತರಾದ ಹಾರಾಡಿ Sarvothama ಗಾಣಿಗರು ತನ್ನ 53ನೇ ವರ್ಷದ ತಿರುಗಾಟವನ್ನು ಪೂರೈಸಿ ಮುಂದಿನ ವರ್ಷ ಸುರಾಲು ಮೇಳದಲ್ಲಿ ವೇಷ ಮಾಡಲಿದ್ದಾರೆ.
ನಾನು harady Sarvothama ಗಾಣಿಗ. ಸಾಮಾನ್ಯ 53 ವರ್ಷ yakshagana ಸೇವೆ ಸಲ್ಲಿಸಿದ್ದೇನೆ. ಬರುವ ವರ್ಷವೂ ಸೂರಾಲ್ ಮೇಳಕ್ಕೆ ಹೋಗ್ತಾ ಇದ್ದೇನೆ. ಈಗ 70 ವರ್ಷ ಪ್ರಾಯ ನನಗೆ. ಎಲ್ಲ ಪಾತ್ರಗಳನ್ನು ಮಾಡಿದ್ದೇನೆ. 35 ವರ್ಷದವರೆಗೆ ಸ್ತ್ರೀ ಪಾತ್ರವನ್ನು ಮಾಡ್ತಾ ಇದ್ದೆ. ಆಮೇಲೆ ಪುರುಷ ಪಾತ್ರದ ಮೇಲೆ ಆಸಕ್ತಿ ಮೂಡಿತು. ಆ ಪುರುಷ ಪಾತ್ರವನ್ನೇ ಮಾಡಿ ಎರಡನೇ ವೇಷಧಾರಿಯೂ ಆದೆ. ಎಲ್ಲ ಪ್ರಸಂಗದ ಎಲ್ಲ ವೇಷವನ್ನು ಮಾಡಲಿಕ್ಕೆ ನನಗೆ ಸಂಪೂರ್ಣವಾಗಿ ಗೊತ್ತುಂಟು. ಮಾತ್ರ ಅಲ್ಲದೆ ಎಲ್ಲ ಹೆಚ್ಚಿನ ಪ್ರಸಂಗಗಳ ಪದ್ಯ ನನಗೆ ಬಾಯ್ಪಾಠ. ನಾನು ರಂಗಸ್ಥಳಕ್ಕೆ ಹೋಗುದಿದ್ರೆ ಯಾರ ಹತ್ತಿರವೂ ನೀವು ಇಂಥ ಪದ್ಯ ಹೇಗೆ ಅಂತ ಕೇಳಿಕೊಂಡು ಹೋಗುವ ಅಭ್ಯಾಸ ಇಲ್ಲ. ಇನ್ನೊಬ್ಬರಿಗೆ ಹೇಳಿಕೊಡುವುದರಲ್ಲಿ ನಾನು ಹೆಚ್ಚಿನ ಆದ್ಯತೆ ಪಡ್ತಿದ್ದೇನೆ. ಸಾಮಾನ್ಯ 250 ಜನ ನನ್ನ ಶಿಷ್ಯರಿದ್ದಾರೆ. ಹಾಗಾದ ಕಾರಣ yakshagana ನಿರಂತರ ಸೇವೆ ಸಲ್ಲಿಸಿದಂಥ ನನಗೆ ಯಕ್ಷಸಿರಿ ಪ್ರಶಸ್ತಿ, ಹಲವಾರು ಸನ್ಮಾನಗಳು, ಸಾಮಾನ್ಯ 243 ಸನ್ಮಾನ ಆಗಿದೆ ಇಷ್ಟರವರೆಗೆ. ಬರುವ ವರ್ಷದಿಂದ ರಾಜ್ಯ ಪ್ರಶಸ್ತಿಗೆ ಅರ್ಜಿ ಹಾಕಬೇಕು. ನನ್ನ ಸಂಸಾರದಲ್ಲಿ ಕೈ ಹಿಡಿದ ಲಕ್ಷ್ಮಿ ಅಂದರೆ ಲಲಿತಾ ಎನ್ನುವುದಾಗಿ. ನನಗೆ 5 ಜನ ಮಕ್ಕಳಿದ್ದಾರೆ. 3 ಹೆಣ್ಣು ಮಕ್ಕಳು, 2 ಗಂಡು ಮಕ್ಕಳು. 3 ಹೆಣ್ಣು ಮಕ್ಕಳಿಗೆ ಮದುವೆಯಾಗಿ ಒಬ್ಬಳಿಗೆ 2 ಗಂಡು, ಒಬ್ಬಳಿಗೆ 1 ಗಂಡು ಹೆಣ್ಣು, ಮತ್ತೊಬ್ಬಳಿಗೆ 2 ಹೆಣ್ಣು ಮಕ್ಕಳು. ಎಲ್ಲರೂ ಸುಖ ಸಂಸಾರದಲ್ಲಿ ಇದ್ದೇವೆ. ಆರ್ಥಿಕವಾಗಿ ಸ್ವಲ್ಪ ಕಷ್ಟ, ಅದಕ್ಕೇನು ಹೇಳಲಿಕ್ಕಿಲ್ಲ.
ನಿನಗೆ ಮಾಡಿದ ಅಪರಾಧ ಪರ್ಯಾಯವಾಗಿ ನನಗೆ ಮಾಡಿದ ಅಪರಾಧ. ಆದ್ದರಿಂದ ಬಿಡುವುದಿಲ್ಲ, ಬಿಡುವುದಿಲ್ಲ. ನನ್ನ ಹೆಂಡತಿಯಿಂದ ನಾನು ಬಿಡಿ.
53 ವರ್ಷ ತಿರುಗಾಟ ಮಾಡಿದ್ದು ನಾನು ಎಲ್ಲ ಪ್ರಸಂಗದಲ್ಲಿ ವೇಷ ಮಾಡುವವ. ನನಗೆ ಕೀರ್ತಿ ತಂದು ಕೊಟ್ಟ ವೇಷ ಅಂದರೆ ಸುಧನ್ವ. ಆ ಸುಧನ್ವ ಕಾಳಗದ ಅರ್ಜುನನ ಪಂಥದ 3 ಬಾಣಗಳಲ್ಲಿ ಕೊನೆಯ ಬಾಣ ಬಂದಾಗ ಒಂದು ಪದ್ಯ ಹೇಳ್ತೇನೆ. ಆಗಲತಿ ಕೋಪದಿಂದಾಲಿಗಳು ಕೆಂಪಡಲಲ್ ಈಗಲರ್ಜುನನ ಬಾಣಕ್ಕೆ ಪುಣ್ಯಮಮ್ಮಿಗಿದೆಯಲಾ ದೇವ, ಭೋಗದೊಳ ಅರುಂಧತಿಯ ಕೂಡಿದ ವಶಿಷ್ಠನ ಪೋಗಿ ಕೊಂದವನ ದುರ್ಗತಿಗೆ ತಾನಿಳಿವೆ.
53 ವರ್ಷದ ತಿರುಗಾಟದಲ್ಲಿ ನನಗೆ ಯಕ್ಷಸಿರಿ ಪ್ರಶಸ್ತಿ, ಅಕಾಡೆಮಿಯಿಂದ ಯಕ್ಷಸಿರಿ ಪ್ರಶಸ್ತಿ ಹಾಗೂ ಸನ್ಮಾನಗಳು, ಸಾಮಾನ್ಯ 243 ಸನ್ಮಾನ ಇಲ್ಲಿಯವರೆಗೆ ಆಗಿದೆ. ಸಂತೋಷ ಪಡ್ತಾ ಇದ್ದೇನೆ. ಸಕಲ.
ಹಿಂದಿನ ಯಕ್ಷಗಾನಕ್ಕೂ ಮತ್ತು ಇಂದಿನ ಯಕ್ಷಗಾನಕ್ಕೂ ಇರುವ ವ್ಯತ್ಯಾಸ ಏನು?
ತುಂಬ ವ್ಯತ್ಯಾಸ ಉಂಟು. ಹಿಂದಿನ ಯಕ್ಷಗಾನದ ಉಡುಗೆ ತೊಡುಗೆಗಳೇ ಬೇರೆ, ಈಗೆಲ್ಲ ನವೀಕರಣ ಆಗಿದೆ. ಆದರೆ ಆ ಹಿಂದಿನ ವೇಷದ ಆಯಾ ಆಕಾರಗಳು ಇಂದೂ ಇದೆ. ನಾನು ಅದನ್ನು ಬಿಟ್ಟರೆ ಬೇರೆ ಅದನ್ನು ಹಾಕುವುದೇ ಇಲ್ಲ. ಈಗ ಉತ್ತರ ಕನ್ನಡದವರದ್ದೆಲ್ಲ ಎದೆ ಕಟ್ಟು, ಭುಜಕ್ಕಿರ್ತಿದೆ, ನಾನು ಅದನ್ನು ಹಾಕುವುದೇ ಇಲ್ಲ. ನಾನೇನಿದ್ರು ನಮ್ಮ ಮಧ್ಯ ಪ್ರಾಂತ್ಯದ ನಮ್ಮ ಡ್ರೆಸ್ಸನ್ನೇ ಹಾಕಿಕೊಂಡು ವೇಷ ಮಾಡೋದು, ಅದೇ ನನಗೆ ಸಂತೋಷ.
harady ರಾಮಗಾಣಿಗರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹಾರಾಡಿ ರಾಮಗಾಣಿಗರು ರಂಗಸ್ಥಳದ ರಾಜ. ಯಾಕಂದರೆ ಹಾರಾಡಿ ರಾಮಗಾಣಿಗರಂತಹ ಒಬ್ಬ ವೇಷಧಾರಿಯನ್ನು ನಾನು ನೋಡಲಿಲ್ಲ. ಹಾಗಂತ ಉತ್ತರ ಕನ್ನಡದವರು ಎಲ್ಲರೂ ಒಟ್ಟಿಗೆ ತಿರುಗಾಡ್ರು. ಶಿವರಾಮ ಹೆಗ್ಡೆ, ಶಂಭು ಹೆಗ್ಡೆ, ದೇವರು ಹೆಗ್ಡೆ, ಈ ಹೆಚ್ಚಿನ ಕಲಾವಿದರ, ತೆಂಕು ಬಡಗಿನ ಎಲ್ಲ ಕಲಾವಿದರ ಒಡನಾಟ ನನಗಿದೆ. ಅವರೊಟ್ಟಿಗೆ ವೇಷ ಮಾಡಿದೆ. ಮೊನ್ನೆ ತಾರೆ ತೀರಿ ಹೋದರು ಕುಂಬ್ಳೆ ಶ್ರೀಧರಣ್ಣ. ನಾನಂದರೆ ತುಂಬ ಇಷ್ಟ, ನನ್ನನ್ನು ತುಂಬ ಆಟಕ್ಕೆ ಕರೀತಾ ಇದ್ರು ಆಗ. ಹಾಗಾದ್ರಿಂದ ಹಿಂದಿನ ಯಕ್ಷಗಾನಕ್ಕೂ ಇಂದಿನ ಯಕ್ಷಕ್ಕೂ ಬಹಳ ವ್ಯತ್ಯಾಸ. ಹಿಂದೆ ಇಷ್ಟೆಲ್ಲ ನರ್ತನ ಇಲ್ಲ ಇತ್ತು, ಎಷ್ಟು ಬೇಕೋ ಅಷ್ಟು ಅಭಿನಯ, ಮತ್ತು ಇಷ್ಟೆಲ್ಲ ಮಾತಾಡೋದಿಲ್ಲ ಇತ್ತು. ಒಂದು ಪ್ರಸಂಗದಲ್ಲಿ ಒಂದು ಪದ್ಯದ ಬಿಸಿ ತಣ್ಣಗಾಗುವುದರೊಳಕ್ಕೆ ಆ ಮಾತು ಮುಗಿಬೇಕು. ಯಾವುದೇ ಸನ್ನಿವೇಶ ಇರಲಿ, ಯಾವುದೇ ಸಂದರ್ಭ ಇರಲಿ, ಆ ಸನ್ನಿವೇಶ ಸೃಷ್ಟಿಯಾಗಬೇಕು ಅಂತಾದರೆ ಆ ಅರ್ಥ ಅಷ್ಟು ಅಚ್ಚುಕಟ್ಟಾಗಬೇಕು. ಯಾಕಂದರೆ ಒಂದು ಉದಾಹರಣೆಗೆ ನಮ್ಮ ಹಾರಾಡಿ ನಾರಾಯಣ ಗಾಣಿಗರು ಶ್ರೀವೇಶ್ದವರು, ಹಾರಾಡಿಯಲ್ಲಿ ಎಷ್ಟು ಚಂದ ಅರ್ಥ ಹೇಳುವವರು ಯಾರೂ ಇಲ್ಲ. ಹಾರಾಡಿ ಕೃಷ್ಣಗಾಣಿಗ ಅವರ ಅಣ್ಣ, ಅವರು ನನಗೆ ಕುವಲೆಯ ಪದ್ಯಕ್ಕೆ ಒಂದೇ ಒಂದು ಪದ್ಯಕ್ಕೆ ಅರ್ಥ ಹೇಳಿಕೊಟ್ಟಿದ್ದಾರೆ. ಅಳುಕದೆ ಪಾರ್ಥನ ಬಿಂಕವ ಬಿಡಿಸು ಮತ್ತೊಲಿಸು ಕೃಷ್ಣನ ಚರಣನು. ಬೇರೆಯವರಾದರೂ ತುಂಬ ಅರ್ಥ ಹೇಳ್ತಾರೆ, ಇವರು ಹಾಗಲ್ಲ. ಶಕ್ತಿಯಿಂದ ಪಾರ್ಥನನ್ನು ಗೆಲ್ಲು, ಭಕ್ತಿಯಲ್ಲಿ ಪರಮಾತ್ಮನ ಕರುಣೆಗೆ ಪಾತ್ರನಾಗು. ನಾರಾಯಣ ಗಾಣಿಗರು ನನ್ನ ಚಿಕ್ಕಪ್ಪ, ಅವರು ನನಗೆ ಹೇಳಿಕೊಟ್ಟಂಥ ಮಾತು. ಗೆಜ್ಜೆ ಮೊದಲು ಕಟ್ಟಿದ್ದು ಅಮೃತೇಶ್ವರಿ ಮೇಳದಲ್ಲಿ. ಹಾರಾಡಿ ಮಾವಲಗಾಣಿಗ ನನ್ನ ಮಾವ, ಅವರು ನನ್ನನ್ನು ಕರ್ಕೊಂಡು ಹೋಗಿ ಅಮೃತೇಶ್ವರಿ ಮೇಳದಲ್ಲಿ ಗೆಜ್ಜೆ ಕಟ್ಟಿ ಕುಣಿಸಿ, ಆಮೇಲೆ ನಾನು ಮಂದಾರ್ತಿಗೆ ಹೋದೆ, ಆಮೇಲೆ ಕಮಲಶಿಲೆಗೆ ಹೋದೆ, ಸಾಲಿಗ್ರಾಮಕ್ಕೆ ಹೋದೆ, ಬಚ್ಚಗಾರ ಮೇಳಕ್ಕೆ ಹೋದೆ, ಹಾಲಾಡಿ ಮೇಳಕ್ಕೆ ಹೋದೆ, ಮಡಾಮಕ್ಕಿ ಮೇಳಕ್ಕೆ ಹೋದೆ, ಹಲವಾರು ಧರ್ಮಸ್ಥಳ ಮೇಳವು ಒಂದು ತಿಂಗಳು ತಿರುಗಾಟ ಮಾಡಿದ್ದೇನೆ. ಎಲ್ಲ ಮೇಳಗಳಲ್ಲಿ ತಿರುಗಾಟ ಮಾಡಿದ್ದೇನೆ. ನಾನು ಮಾಡಿದ ಪಾತ್ರಗಳು ಸುಧನ್ವ, ನನಗೆ ಮೆಚ್ಚುಗೆ ಪಾತ್ರ ಸುಧನ್ವನ ಪಾತ್ರ ಬಹಳ ಖುಷಿ. ಹಾಗೆ ಎಲ್ಲರೂ ನನ್ನ ಸಂತೋಷಪಟ್ಟಿದ್ದಾರೆ ನನ್ನ ಸುಧನ್ವನ ನೋಡಿ. ಸುಧನ್ವ, ಕೃಷ್ಣ, ಕರ್ಣಾರ್ಜುನಲ್ಲಿ ಕರ್ಣ, ಅರ್ಜುನ, ಶಲ್ಯ, ಕೃಷ್ಣ ಎಲ್ಲ ಪಾತ್ರವನ್ನು ನಾನು ಮಾಡಿದವ. ಹಾಗೆಯೇ ಸತಿ ಸುಶೀಲೆಯ ದುರ್ಜಯ ನನಗೆ ಹೆಚ್ಚಿಗೆ ಹೆಸರು ತಂದು ಕೊಟ್ಟ ಪಾತ್ರ ಸತಿ ಸುಶೀಲೆ ದುರ್ಜಯನ ಪಾತ್ರ. ಯಾಕಂದರೆ ನನ್ನ ಪಾತ್ರವನ್ನು ನೋಡಿದಂಥ ಮಕ್ಕಳೆಲ್ಲ ಹೊರಗೆ ಹೋಗಿ ಚೌಕಿಯಿಂದ ಹೊರಗೆ ಎಷ್ಟೊತ್ತಿಗೆ ಬರ್ತಾನೆ, ಕಲ್ಲಲ್ಲಿ ಹೊಡಿಬೇಕು ಅವನಿಗೆ ಅಂತ ಅಲ್ಲಿವರೆಗೆ ಮುಟ್ಟಿದೆ. ಮಾತ್ರ ಅಲ್ಲದೆ ರುಕ್ಮಾಂಗದ ಚರಿತ್ರೆಯ ಧರ್ಮಾಂಗದ ಮೊದಲನೇ ಭಾಗ ಅಲ್ಲ, ಎರಡನೇ ಭಾಗದ ಧರ್ಮಾಂಗದ ನನಗೆ ತುಂಬ ಇಷ್ಟ. ಕೋಡಿ ಶಂಕರಣ್ಣನ ರುಕ್ಮಾಂಗದ ಹಾಗೂ ನಾಗೂರು ದಯಾನಂದ ಬಳಗಾರನ ಮೋಹಿನಿ. ಎಷ್ಟೋ ಕಡೆ ಹೆಂಗಸರು ಮುದುಕಿಯರು ಎದ್ದು ಬಂದು ಆ ಮೋಹಿನಿಗೆ ಹೊಡಿಲಿಕ್ಕೆ ಬರ್ತಾಯಿದ್ರು. ಯಾಕಂದರೆ ಅಂಥ ಮಗುವಿನ ತಲೆ ಕಡಿಲಿಕ್ಕೆ ಹೇಳ್ತೀಯಲ್ಲ ಎನ್ನುವುದಾಗಿ. ಹಾಗಾದ್ದರಿಂದ ನಾನು ಮಾಡಿದ ಎಲ್ಲ ಪಾತ್ರವು ಈಗಲೂ ನಾನು ಮೇಳಕ್ಕೆ ಹೋದಾಗ ನಿಮ್ಮ ಇಂಥ ಪಾತ್ರವನ್ನು ನೋಡಿ ಮೆಚ್ಕೊಂಡಿದ್ದೇವೆ. ನಾನು ಸುಧನ್ವ, ನಾನು ಎಲ್ಲ ಪಾತ್ರ ಪ್ರಸಂಗದ ಎಲ್ಲ ದೇವಿ ಮಹಾತ್ಮೆ ಮಹಿಷಾಸುರ ಒಂದು ಬಿಟ್ಟರೆ ಮತ್ತೆಲ್ಲ ಪಾತ್ರವನ್ನು ನಾನು ಮಾಡಿದವ. ಬ್ರಹ್ಮ ವಿಷ್ಣು ಮಹೇಶ್ವರ ಶುಭ ಪ್ರತಿ ಒಂದನ್ನು ಮಾಡಿದೆ. ಮಹಿಷಾಸುರ ಒಂದು ಮಾಡಲಿಲ್ಲ. ದೇವಿ ಸಹ ಕಟೀಲ್ ಮೇಳದಲ್ಲಿ 3 ತಿಂಗಳು ಮಾಡಿದ್ದೇನೆ. ಯಕ್ಷಗಾನದಲ್ಲಿ ಇನ್ನೂ ಚೇಂಜಸ್ ಅಂತದ್ದು ಮಾಡುವುದಿಲ್ಲ. ಯಾಕಂದರೆ ಈಗ ಅಭಿನಯ ಬಂದ ಕಾರಣ ಪಾತ್ರಕ್ಕೆ ಒಂದು ಪೋಷಣೆ ಆಗಿದೆ. ಪದ್ಯದಲ್ಲಿ ಅಭಿನಯ, ಆದರೆ ಅತೀ ಅಭಿನಯ ಮಾಡಬಾರ್ದು, ಅತೀ ನರ್ತನ ಮಾಡಬಾರ್ದು, ಅತಿ ಅರ್ಥ ಹೇಳಬಾರ್ದು. ಅದು ಯಕ್ಷಗಾನಕ್ಕೆ ಚಂದ ಆಗುವುದಿಲ್ಲ. ಮಾತಿನ ರಂಗ talamadale, ಮಾತಾಡೋದು talamadale ಮಾತಾಡಬೇಕು. ಯಕ್ಷಗಾನದಲ್ಲಿ ಸಾಗರದ ಆಚೆ ಹೋದಂಥ ಸ್ಥಳ America, Russia, Japan, Hong Kong, Switzerland, Atlanta, Berkeley, San Francisco, Indiana Bloomington, Washington, ಹಲವಾರು ರಾಷ್ಟ್ರ. ನಾನು ವಿದೇಶ ಅಂದರೆ ಸಾಗರದ ಆಚೆ ದಾಟಿದ್ದೇನೆ. ಹಾರಾಡಿ ಮಹಾಬಲ ಗಾಣಿಗರ ಬಗ್ಗೆ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳ್ತಾ ಇದ್ದೇನೆ. ಹಾರಾಡಿ ಮಹಾಬಲ ಗಾಣಿಗರು ರಾಮ ಗಾಣಿಗರ ಮಾವ, ಮಾವನ ಜೊತೆಯಲ್ಲಿ ವಿದ್ಯೆ ಯಕ್ಷಗಾನಕ್ಕೆ ಬಂದವರು. ಯಕ್ಷಗಾನಕ್ಕೆ ಬಂದಂಥ ಅವರು ದೇಶ ವಿದೇಶಗಳಲ್ಲೆಲ್ಲ 54 ರಾಷ್ಟ್ರ ತಿರುಗಿದ್ದಾರೆ. ನಾನು ತಿರುಗಿದ್ದೆ ಅಷ್ಟಿರಲಿಲ್ಲ. 54 ರಾಷ್ಟ್ರ ತಿರುಗಿದಂಥ ಮಹಾಬಲ ಗಾಣಿಗರು ಕಾರಂತರ yakshagana kalaranga ದಲ್ಲಿ ಮುಖ್ಯ ಪಾತ್ರಧಾರಿಯಾಗಿ ವಿಜೃಂಭಿಸಿದವರು. ಅವರು ಪಾತ್ರಗಳು ಶೂರ್ಪನಖೆ, ಘೋರ ಶೂರ್ಪನಖೆ, ಎಲ್ಲ ಬಣ್ಣದ ವೇಷ, ಎಲ್ಲ ಮುಂಡಾಸಿನ ವೇಷಗಳು, ಎಲ್ಲವುದಕ್ಕಿಂತಲೂ ವಿಶೇಷವಾದದ್ದು ಡಬ್ಬಲ್ ಕೋರೆ ಮುಂಡಾಸು. ಈ ಇತಿಹಾಸವನ್ನು ನಿರ್ಮಾಣ ಮಾಡಿದವರು ಅವರೇ. ಮೊದಲು ಸಿಂಡಿಕೇಟ್ ಬ್ಯಾಂಕ್ ಕ್ಯಾಲೆಂಡರ್ನಲ್ಲಿ ಬರ್ತಾ ಇತ್ತು. ಹಾಗಾದ್ರಿಂದ ವಿಶೇಷ ಕೊಡುಗೆ ಅವರದ್ದು ಡಬ್ಬಲ್ ಕೋರೆ ಹಾರಾಡಿ ಮಹಾಬಲ ಗಾಣಿಗ ಅಂತ ತುಂಬ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕಾರಂತರ ಒಟ್ಟಿಗೆ ತುಂಬ ರಾಷ್ಟ್ರ ತಿರುಗಿದರು. ಬಿ ವಿ ಆಚಾರ್ಯ ಸುಬ್ಬಣ್ಣ ಭಟ್ರವರಿಗೆ ಜೊತೆಯಲ್ಲೂ ತುಂಬ ತಿರುಗಿದ್ದಾರೆ. ವಿಶೇಷ ವ್ಯಕ್ತಿ ಅನ್ನೋದರಲ್ಲಿ ಯಾವ ಸಂದೇಹವೂ ಇಲ್ಲ.
ಅದಲ್ಲದೆ ಬೇರೆ ವಿಷಯ ಏನೆಲ್ಲ ಮಾಡ್ತಿದ್ರು ಅವರು?
ಬೇರೆ ಕಿರಾತ ಮಾಡ್ತಾಯಿದ್ರು, ಕೆಂಪು ಮುಂಡಾಸು, ಕೌಂಡ್ಲಿಕ, ವೃಷಕೇತು, ಅರ್ಜುನ, ಕೌರವ ಎಲ್ಲ ಪಾತ್ರವನ್ನು ಮಾಡ್ತಿದ್ದರು ನಾನು ಕಂಡ ಹಾಗೆ. ಮೊದಲು ಸೇರಿದ್ದು ಮಂದಾರ್ತಿಗೆ, ಆಮೇಲೆ ಅಮೃತೇಶ್ವರಿ, ಮಾರಣಕಟ್ಟೆ, ಹೆಚ್ಚಿನ ತಿರುಗಾಟ ಮಂದಾರ್ತಿಯಲ್ಲಿ. ಆಮೇಲೆ ಸಾಲಿಗ್ರಾಮದಲ್ಲಿ ಕಡಿಮೆ ಅಂದರೆ ಒಂದು 20 ವರ್ಷ ಸಾಲಿಗ್ರಾಮ. ಅವರು ಮತ್ತು ಪೇತ್ರಿ ಮಾಧವ ನಾಯಕರು ಮೊನ್ನೆ ತೀರಿ ಹೋದರು. ಅವರಿಬ್ಬರು ಜೊತೆಯಾಗಿ ಒಟ್ಟಿಗೆ ಸಾಲಿಗ್ರಾಮ ಮೇಳದಲ್ಲಿದ್ದರು. ಆಗ ನಾನು ಇದ್ದೆ ಸಾಲಿಗ್ರಾಮದಲ್ಲಿ. ಹಲವಾರು ಮೇಳ ತಿರುಗಿದ್ದಾರೆ.